ಮಲ್ಕಂದಿರ ಯಾಕಮ್ಮ ನೀನು ಎತ್ತಿರೋದು ನೀನು? ಹಾಂ, ಕೊಚ್ಚಮ್ಮದ ನೀನು? ಹಾಂ, ಕೊಚ್ಚಂಬೇಕಮ್ಮ.
ತಾತ, ಪಪ್ಪ, ಪಪ್ಪ.
ಪಾಪ ಊರಲ್ಲೈತಿ, ಹೋಗೋಣ ನಾವು ನಾಳೆ ಹೋಗೋಣ. ಹಾಂ.
ಬಬ್ಬು ಮಾಮ, ಬಬ್ಬು ಮಾಮ.
ಬಬ್ಬು ಮಾಮ ಸ್ಟೇಷನ್ಗೆ ಹೋಗೈತೆ, ಅತ್ತೆ ಜೊತೆ ಬರ್ತೈತೆ. ಹಾಂ, ನಿಮ್ಮ ಪೊಚ್ಚಂಬೇಕಮ್ಮ.
ಬೊಂಬು ಮಾಮ, ಬಬ್ಬು ಮಾಮ.
ಬಬ್ಬು ಮಾಮ, ಬಬ್ಬು ಮಾಮ, ಅವನು ಜಾನು ಜಾನು. ಬಾ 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 ಬಾ. ದೊಡ್ಡವರಾದ್ಮೇಲೆ ಅದು ಹೆಂಗಿರ್ತೀರೋ ಏನೋ ನೋಡ್ಬೇಕಮ್ಮ. ನಗು ನಗು, ನನ್ನ ರಾಜ್ಕುಮಾರಿ, ನಗು ನಗು. ಯಾಕೆ ಮಾವ ಇಷ್ಟು ಲೇಟಾಗಿ ಬಂದ್ಬಿಟ್ರೆ? ಯಾವಾಗಲೂ ನಮಗಿಂತ ಮುಂಚೆ ಇಲ್ಲಿರ್ತಾ ಇದ್ರಿ ನೀವು.
ಹಿಂಗೆ ಲೇಟ್ ಆಗೋಯ್ತಪ್ಪ ಅದಕ್ಕೆ. ಎಲ್ಲಪ್ಪ, ಎಲ್ಲ ಎಲ್ಲೋದ್ರು?
ಒಳಗೆಲ್ಲ ಅಡುಗೆ ಮಾಡ್ತಾವ್ರ ಮಾವ, ಸಿಂಚು ಸ್ಟೇಷನ್ಗೆ ಹೋಗೋಳೆ.
ಓ ಹೌದಾ?
ಅತ್ತೆನೂ ಕರ್ಕೊಂಬರ್ಬೇಕಾಗಿತ್ತು ಮಾವ.
ಮೊನ್ನೆ ಎಲ್ಲ ಬಂದಿದ್ಲಲ್ಲ, ತಿರ್ಗಾ ಏನಕ್ಕೆ ಬಿಡಪ್ಪ.
ಅಪ್ಪ, ಇವಾಗ ಬಂದಪ್ಪ?
ಹ್ಞೂನಮ್ಮ, ಇವಾಗ ಬನ್ನೆ.
ಅಮ್ಮನ ಕರ್ಕೊಂಬರ್ಬೇಕಾಗಿತ್ತಪ್ಪ.
ಇನ್ನೊಂದ್ಸತಿ ಕರ್ಕೊಂಬಂದ್ರೆ ಆಯ್ತು ಬಿಡಮ್ಮ. ಮೊನ್ನೆ ಎಲ್ಲ ಬಂದು ಹೋಗಿದ್ದೀರಿ ನಾವು. ಏನು ಬಾ ತಾತ ಬಾ ತಾತ, ಅವ್ರ ಅಪ್ಪನ ತಪ್ಪಿದ್ರೆ ನಾವು ಬರಬೇಕು, ನಾವು ತಪ್ಪಿದ್ರೆ ಅವ್ರ ಅಪ್ಪನ ಬರಬೇಕು. ನೀನಂತೂ ಸೊಸೆಗಳ ಸಂಭ್ರಮದಾಗ ಮೊಮ್ಮಕ್ಕಳ ಸಂಭ್ರಮದಾಗ ಇದ್ದೋಗಿದ್ಯಾ, ಅವಳು ನೋಡೋರೇ ಇಲ್ಲ.
ಏನು ಮಾಡೋದಪ್ಪ, ಇಬ್ಬರು ಬೇಕಲ್ಲ, ಸೊಸೆಗಳು ಬೇಕು, ಮಗಳು ಬೇಕು. ಹಾಂ.
ಏನು ಮಾಡ್ತಾಯಿದ್ಯಮ್ಮ ಅಡುಗೆ?
ಏನು ಮಾಡ್ಲಪ್ಪ, ಮೊಮ್ಮಗಳು ಒಬ್ಬಟ್ಟು ಹೋಗ್ಬೇಕು ಅಂದ್ಲು, ಅದಕ್ಕೆ ಮಾಡ್ತಾ ಇದ್ರಿ.
ಹ್ಞೂ ಸರಿ ಸರಿ, ಮಾಡ್ರಮ್ಮ.
ಈಗ ಮಾತುಗಳಾಗೆ ಬಂದ್ಬಿಟ್ಲು. ಮಗು ಎಲ್ಲೇ, ಎಲ್ಲಿ ಬಿಟ್ಬಿಟ್ಟು ಬಂದೆ?
ಏ, ಜಾಸ್ತಿ ಗಲಾಟೆ ಮಾಡ್ತಾ ಇದ್ದಮ್ಮ, ಅದಕ್ಕೆ ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ. ಹೋದ್ರೆ ಹೋಲ್ ಬಿಡಮ್ಮ.
ಅಯ್ಯೋ ಪಾಪಿ, ಇದೇನು ಹಿಂಗೆ ಹೇಳ್ತಾ ಇದೀಯಾ? ಎಲ್ಲೇ ಮಗು?
ಅಜ್ಜಿ, ನಾನು ಇಲ್ಲಿದ್ದೀನಿ. ಬಬ್ಬು ಮಾಮ, ಬಬ್ಬು ಮಾಮ. ಜಾನು, ನೀನ್ಯಾಕ ಬೋಳಿ ತಾತನಿಗೆ ಬಂದಿಲ್ಲ? ಅಲ್ಲೆಲ್ಲ ಜನ ಐತೆ ಅಂತ ನಂಗೆ ದುಡ್ಡು ಕೊಡ್ತಿಲ್ಲ, ಐಟಮು ಎಲ್ಲ ತಿನ್ನಕ್ ಬಂದೆ. ನೀನ್ಯಾಕ ಬಂದಿಲ್ಲ?
Hi old man, how are you?
I am good young lady, how are you?
ಏನೈತೆ ನಮ್ಮ ಬಡಪಾಯಿಗ್ದು? ಹಾಂ, ಯಾರವ್ರೇ ನನಗೆ? ಯಾರವ್ರು ಹೇಳ್ರಿ, ನಾನೊಬ್ಳು ಅನಾಥ್ಲು.
ನೀನೆಲ್ಲ ಅನಾಥಲಿದ್ದೀಯಾ? ಹಾಂ, ನಿಂದು ದೊಡ್ಡ ಕುಟುಂಬ, ಏನೋ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು 6 ತಿಂಗಳು ರೈಟ್ ರೈಟ್ ಬೆಂಗ್ಳೂರ್ಕ ಸಾಕು, ಇನ್ನು ನಿನ್ನ ಪೂನಾನಾಗಿದ್ದಿದ್ದು.
ಏನು ಬೇಡ ಬಿಡು ತಾತ, ನಾನು ಇಲ್ಲೇ ಆರಾಮಾಗಿರ್ತೀನಿ, ನೀವು ಅಲ್ಲೇ ಆರಾಮಾಗಿರ್ರಿ. ಹೆಂಗೋ ಯಾರು ಇಲ್ದೇನೆ ಬೆಳೆದಿದ್ದೀನಿ, ಯಾರು ಇಲ್ದೇನೆ ಇನ್ನು ಮುಂದೆ ಇರ್ತೀನಿ. ಅಗೋ ಅಗೋ, ಆವಾಗಲೇ ಕೆರೆ ಕಟ್ಟೆ ಹೊಡೆದೋಯ್ತು ಮಗಳಿಗೆ. ರಾಮ, ತಮಾಷೆಗೂ ಏನೂ ಮಾತಾಡಂಗಿಲ್ಲ ನಿಮ್ಮ ಮಗಳ ಹತ್ರ.
ಅಯ್ಯ, ಅವಳು ಏನೋ ತಮಾಷೆಗೆ ಮಾತಾಡ್ತಾಳೆ, ಸುಮ್ಮನೆ ಇರಮ್ಮ, ಅದಕ್ಕೆಲ್ಲ ಅಳೋದ ನೀನು? ಹಾಂ.
ಅಪ್ಪ, ಈ ಎಲ್ಲ ಪರಿಸ್ಥಿತಿ ನಿಂಗೂ ಗೊತ್ತಿತ್ತಾನೆ. ಅವತ್ತು ನೀನೇ ತಾನೇ ಮಗುನ ಇಲ್ಲಿ ಕರ್ಕೊಂಬಂದಿದ್ದು. ನೋಡಪ್ಪ ಹೆಂಗೆ ಮಾತಾಡ್ತಾಳೆ, ನನ್ನ ಮನ್ಸಿಗೆ ಎಷ್ಟು ನೋವಾಗಲ್ಲಪ್ಪ. ಇವಾಗ ನೀವು ತಪ್ಪಿದ್ರೆ ಅವ್ರ ಅಪ್ಪನೂ ಬರ್ತಾ ಇರ್ತಾರೆ, ನೀವು ಬರ್ತಾ ಇರ್ತೀರ. ಇವಾಗ ಅವಳನ್ನೇ ಒಂಟಿಯಾಗಿ ಬಿಟ್ಟಿರೋದು ಏನಾಯ್ತಪ್ಪ?
ಅಯ್ಯೋ ನನ್ನ ಮುದ್ದು ಪೆದ್ದಿ ಅಮ್ಮ, ಅಳ್ಬೇಡ ಸುಮ್ಮನಿರು, ನಾನು ಎಲ್ಲೂ ಹೋಗಲ್ಲ, ನಿನ್ನ ಜೊತೆನೇ ಬರ್ತೀನಿ, ನನಗೇನು ಆಸೆ ಇಲ್ಲ. ಹಾಂ, ಅದೇನು ಕಾರಣ ಅಂತ ನಾನು ಕೇಳ್ತಾನೆ ಇದ್ದೀನಿ, ಯಾಕಮ್ಮ ನನ್ನನ್ನು ಇಲ್ಲಿ ಇಟ್ಟು ಓದಿಸ್ತಾ ಇದ್ದೀರಾ ಅಂತ. ನೀವು ಯಾರು ನನ್ನ ಹತ್ರ ಹೇಳಲೇ ಇಲ್ಲ. ಹಾಂ, ಅಳ್ಬೇಡ ಸುಮ್ಮನಿರು, ನಾನು ತಮಾಷೆ ಮಾಡಿದ್ದು. ನಮ್ಮಮ್ಮ ಪೆದ್ದಿ ಪೆದ್ದಿ ಏನೂ ಗೊತ್ತಾಗಲ್ಲ. ಅಳ್ಬಾರ್ದು ಸುಮ್ಮನಿರು, ನನ್ನ ಮುದ್ದು ಪೆದ್ದಿ ಅಮ್ಮ ಅಲ್ಲ ನೀನು. ಹಾಂ, ಅಳ್ಬಾರ್ದು ಸುಮ್ಮನಿರು.
ಅಲ್ಲವನಮ್ಮ, ನಿಮ್ಮ ದೊಡ್ಡಣ್ಣು ಅವನೊಂದು ಹುಲಿ ಹುಲಿ, ನೀನೊಂದು ಹುಲಿ. ಶಂಕರಪ್ಪನ ಸಂಸಾರಕ್ಕೆ ಹಾಂ 5 ಜನ ಮಕ್ಕಳಾಗಿ ಇಬ್ಬರು ಉಟ್ಕೊಂಬಿಟ್ಟಿದ್ದೀರ ಹುಲಿಗಳು.
ಅಳ್ಬಾರ್ದು ಸುಮ್ಮನಿರು ಅಖಿಲಮ್ಮ. ಅಖಿಲಮ್ಮ ಯಾಕೆ ಅಳ್ತಾ ಇದೆಯಾ ಸುಮ್ಮನಿರು? ಶಂಕರಪ್ಪನ ಬೇಜಾರು ಮಾಡ್ಕೊತಾನೆ, ಅಳ್ಬೇಡ ಸುಮ್ಮನಿರು. ಅಳ್ಬೇಡ ಅಂದ್ರೆ ತಿರ್ಗಾ ಅಳ್ತಾ ಇದೆಯಾ ಸುಮ್ಮನಿರು. ನಿಮ್ಮ ಯಜಮಾನ್ರು ಶಂಕರಪ್ಪ, ನಿಮ್ಮಪ್ಪ ಶಿವಪ್ಪ ಎಷ್ಟು ಬೇಜಾರು ಮಾಡ್ಕೊಳಲ್ಲ, ಏನಪ್ಪ ನನ್ನ ಮಗಳನ್ನ ಅಳಿಸ್ತಾವಳಲ್ಲ ಅಂತ. ಹಾಂ, ಅಳ್ಬಾರ್ದು, ನೀನು ನಗ್ನಗ್ತಾ ಇರಬೇಕು. ನೀನು ಹೆಂಗಿರ್ಬೇಕು? ಹಾಂ, ಹೆಂಗಿರ್ಬೇಕು? ಸಂಸಾರನೆಲ್ಲ ತೂಗಿಸ್ಕೊಂಡು ಹೋಗ್ತಾ ಇದೀಯಾ, ರಾಣಿ ರಾಣಿ ಥರ ಇರ್ಬೇಕು ನೀನು. ಅಖಿಲಾಂಡೇಶ್ವರಿ ಅಂದರೆ ಏನು? ಹಾಂ,
ಈ ತರಲೆ ಸುಮ್ಮನೆ ಹೋಗು, ಬಟ್ಟೆ ಚೇಂಜ್ ಮಾಡ್ಕೊಂಬೋಗು, ಊಟ ಮಾಡಿ ಅಂತೆ.
ಅಮ್ಮ ಊಟಕ್ಕಿರು, ನಂಗೆ ಅರ್ಜೆಂಟ್ ಕೆಲಸ ಐತೆ. ಬಬ್ಲುನ ಬಿಟ್ಟು ಹೋಗಿ ಬಂದಿದ್ದು, ನಾನು ಹೊರಗಡೆ ಹೋಗ್ಬೇಕು ಆಯ್ತಾ? ನಾನು ಊಟ ಮಾಡಿಬಿಟ್ಟು ಹೋಗ್ತೀನಿ, ನೀವೆಲ್ಲ ಊಟ ಮಾಡೋಷ್ಟ್ರಲ್ಲಿ ನಾನು ಬರ್ತೀನಿ ಆಯ್ತಾ?
ಏ ಬೇಡಮ್ಮ, ನೀರಮ್ಮ ನೀನು.
ಇಲ್ಲ ಕಣಮ್ಮ, ಅರ್ಧ ಗಂಟೆ ಕೆಲಸ ಐತೆ, ಬೇಗ ಊಟಕ್ಕಿಡು ನನಗೆ. ನೀವೆಲ್ಲ ಆಮೇಲೆ ಊಟ ಮಾಡ್ಕೊಂಡಿರಂತೆ, ಅಷ್ಟು ಬೇಗ ಬರ್ತೀನಿ.
ಹ್ಞೂ ಸರಿ ಕೂತ್ಕೊಮ್ಮ.
ಇನ್ನೇನು ತಾತ? ತಾತ ಅಜ್ಜಿನ ಆಗ್ತದ ಕರ್ಕೊಂಬಂದಿಲ್ಲ?
ಓ, ನಿಮ್ಮ ಅಜ್ಜಿಗೆ ಇಷ್ಟು ದೂರ ಎಲ್ಲ ಬರೋಕ್ಕಾಗಲ್ಲಮ್ಮ, ಮೊನ್ನೆ ಎಲ್ಲ ಬಂದಿದ್ಲಲ್ಲ ಬಿಡು, ಯಾಕೆ ಇನ್ನೊಂದ್ಸತಿ ಬರ್ತಾಳೆ. ಇನ್ನೊಂದ್ಸತಿ ಏನು ಇನ್ನೇನು ಕರ್ಕೊಂಡು ಹೋಗೋದಿಲ್ಲ ನಿನ್ನೇನ.
ಈ ಸದ್ಯಕ್ಕೆ ಎಲ್ಲ ಆಗುತ್ತೆ ತಾತ, ಟ್ರಾನ್ಸ್ಫರ್ ಎಲ್ಲ ಮಾಡಿಸ್ಕೊಬೇಕಲ್ಲ ನಾನು. ಹಾಂ, ಹಂಗಾಗಿ ಈ ಒಂದು ವರ್ಷನ ಅನ್ಕೊಳ್ಳಿ.
ವರ್ಷ ಇಲ್ಲಮ್ಮ, ವರ್ಷ ಇಲ್ಲ. ನಿಮ್ಮ ಅಣ್ಣನ ಕೇಳಿದ್ರೆ ಒಂದು ದಿನದಾಗೆ ಎಲ್ಲ ರೆಡಿ ಮಾಡಿಸ್ಬಿಡ್ತಾನೆ.
ನೀವು ವಿಜಯಣ್ಣನ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ರೆ ನಂಗೆ ಅಣ್ಣನ ನೋಡಬೇಕು ಅನ್ಸುತ್ತೆ ತಾತ.
ಒಳ್ಳೆ ಗುಣನಮ್ಮ, ಒಳ್ಳೆ ಗುಣನಮ್ಮ ಅಂತ ಅಣ್ಣನ ಪಡೆಯೋಕೆ ನೀನು ಪುಣ್ಯ ಮಾಡಿದ್ಯಾ? ಹಾಂ, 4 ಜನ ಮೆಚ್ಚಂತ ಕೆಲಸ ಮಾಡ್ತಾನಮ್ಮ ಅವನು. ನಮ್ಮ ಕುಟುಂಬದಾಗಿರೋದು ನಮ್ಗೆ ಹೆಮ್ಮೆನಮ್ಮ ಅವನು. ಅದೆಂಥ ಕಷ್ಟನಾಗಲಿ ಬಿಡು, ಕಷ್ಟಕರವಾದ ಕೆಲಸ ಆದರೂ ಪರವಾಗಿಲ್ಲ, ಮುಂದಕ್ಕೆ ನುಗ್ಗಿ ನಿಭಾಯಿಸ್ತಾನಮ್ಮ. ಅದಕ್ಕೆ ಅಮ್ಮ ನಂಗೆ ಖುಷಿ ಅವನಂದರೆ.
ನನಗೆ ನಮ್ಮ ಅಣ್ಣನ ನೋಡೋ ಭಾಗ್ಯ ಅದು ಯಾವಾಗ ಸಿಗ್ತೈತೋ ಏನೋ.
ಇನ್ನೇನು ಹತ್ರದಾಗ ಐತೆ ಬಿಡಮ್ಮ, ನೋಡಿ ಅಂತೆ.
ಇದೇನಮ್ಮ ಇಷ್ಟೊಂದು ವೆರೈಟೀಸ್ ಮಾಡಿದ್ದೀರಾ?
ತಿನ್ನಮ್ಮ ತಿನ್ನು, ಯಾವಾಗಲೂ ಅದು ಇದು ತಿಂದು ಬಾಯಿ ಚಪ್ಪೆ ಹೊಡ್ತಿತ್ತೈತೆ. ತಿನ್ನು, ಖಾರ ಖಾರವಾಗಿ ಎಲ್ಲ ಖಾರ ಜಾಸ್ತಿ ಇಕ್ಸಿದ್ದೀನಿ.
ಓ, ಹೊಟ್ಟೆಯೊಳಗೆ ಗುರಿ ಆಗಲಿ ಅಂತನಾ? ಏ ಹೋಗಮ್ಮ, ನಂಗೆ ಇಷ್ಟೆಲ್ಲ ಬೇಡ.
ತಿನ್ನಮ್ಮ, ತಿನ್ನು.
ಏ ತಿನ್ನೆ ಬಜಾರಿ, ತಿನ್ನು, ತಿನ್ಬಿಟ್ಟು ಇನ್ನೂ ಅಷ್ಟೊಂದು ಬಜಾರಿ ಆಗಿ ಅಂತೆ. ಏ ಆಂಟಿ ಸುಮ್ಮನೆ ರೇ, ಈ ಆಂಟಿ ಏನೇನೋ ಹೇಳ್ತಾಳೆ. ಅಮ್ಮ ನೋಡಮ್ಮ ಹೆಂಗಂತಾಳೆ ನನ್ನ ಆಂಟಿ ಆಂಟಿ ಅಂತ. ಆಮೇಲೆ ಹೇಳಮ್ಮ ಹೆಂಗಂತಾಳೆ ಆಂಟಿ ಆಂಟಿ ಅಂತಂತೆ. ಅಮ್ಮನ್ಗೆ ಹೇಳಕ್ ಹೋಗ್ತಾಳೆ ಅಮ್ಮನ್ಗೆ. ಈಗ ಹೋಗಿ ನೀನು. ಹಾಂ, ಏನು ನೀನು ಆಂಟಿ ಅಲ್ದ್ರೆ ಇನ್ನೂ ಸ್ವೀಟ್ 16? ಹಾಂ, ಆಗಿರೋದು ನೋಡು, ಎಷ್ಟೊಂದು ದಪ್ಪ ಆಗಿದ್ಯಾ. ನಿಂಗೂ ಮದುವೆ ಆಗಲಿ, ಆಮೇಲೆ ಗೊತ್ತಾಗೈತೆ ಅಲ್ಲಿನ ಪರಿಸ್ಥಿತಿ ಏನು ಅಂತ. ನಾನು ಮದುವೆ ಆಗೋದಾ? ನೋ ವೇ, ಚಾನ್ಸೇ ಇಲ್ಲ. ನಾನು ಮದುವೆನೇ ಆಗಲ್ಲ, ನಾನು ಹಿಂಗೆ ಸಿಂಗಲಾಗೆ ಇರ್ತೀನಿ.
ಹ್ಞೂ ಹೌದಂತೆ ಪಾಪ, ಇನ್ನೂ ಸಿಂಗಲ್ಲಾಗೇ ಇರು. ಇವಾಗ 22 ವರ್ಷ, ಇನ್ನೂ ಸಿಂಗಲ್ಲಾಗೇ ಇರಬೇಕು ಪಾಪ. ಮದುವೆಗಿದ್ವೆ ಏನು ಬೇಡ, ಹಂಗೆ ಇರಿಯಾ.
ಇಲ್ಲ ಅಮ್ಮ, ಇಲ್ಲ ಇಲ್ಲ, ನಾನು ಹಿಂಗೆ ಯಾವಾಗಲೂ ನಗ್ನಗ್ತಾನೆ ಇರಬೇಕು. ಮದುವೆ ಆಗಿ ನೆಮ್ಮದಿ ಹಾಳು ಮಾಡ್ಕೊಳಕ್ಕೆ ನನಗಿಷ್ಟ ಇಲ್ಲಮ್ಮ. ಯಾರಮ್ಮ ಯಾರು ಯಾರಿಗೆ ಹೇಗೋದು? ಆ ಗಂಡ, ಆ ಅತ್ತೆ ಮಾವ, ಆ ಮಕ್ಕಳು, ಅಬ್ಬಬ್ಬಬ್ಬಾ, ನಂಗಂತೂ ತಲೆನೋವಮ್ಮ. ನನಗೆ ಬೇಡವೇ ಬೇಡ ಮದುವೆ. ಅಕ್ಕನ ಕೇಳು ಎಷ್ಟೊಂದು ಕಷ್ಟಪಡ್ತಾವಳೆ ಅಂತ. ಈ ಕಡೆ ಗಂಡನ ಹತ್ರ, ಈ ಕಡೆ ಮಕ್ಳ ಹತ್ರ, ಅಬ್ಬಬ್ಬಬ್ಬಾ, ನರ್ಕ ಯಾರಿಗೆ ಬೇಕಮ್ಮ? ನನಗೆ ಬೇಡ ಬೇಡಮ್ಮ, ನಾನು ಯಾವತ್ತಿದ್ರು ಫ್ರೀ ಬರ್ಡು, ನಾನು ಸಿಂಗಲಾಗಿ ಇರ್ತೀನಿ.
ಓ ಇಂಥವ್ರಮ್ಮ ಹೇಳ್ದಿರ ಕೇಳ್ದಿರ ಮದುವೆ ಮಾಡ್ಕೊಂಬರೋದ ಸಿಂಚು?
ಇಲ್ಲ ತಾತ, ಇಲ್ಲ ಇಲ್ಲ, ಯಾವತ್ತೂ ಇಲ್ಲ. ನನಗೆ ಬೇಡ ಬೇಡ, ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ನನಗೆ ಮದುವೆ ಬೇಡ ಅಂತ.
ಮದುವೆ ಮಾಡ್ಕೊಬೇಕಮ್ಮ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಆವತ್ತೇ ನಮ್ಮ ಜೀವನ ಸಾರ್ಥಕ ಆಗೋದು. ಹಾಂ, ಸಂಸಾರ ಜಂಜಾಟದಲ್ಲಿ ಹೇಗೆ ಬೇಕು ಮದುವೆ, ಮಕ್ಕಳು, ಸಂಸಾರ ಇದೆಲ್ಲ ಇದ್ರೇ ಅಮ್ಮ ಚೆನ್ನಾಗಿರೋದು ಜೀವನ. ಒಂಟಿ ಜೀವನ ಚೆನ್ನಾಗಿರಲ್ಲ.
ಅಯ್ಯೋ ತಾತ, ನೀವು ಸುಮ್ಮನೆ ರೀ, ನೀವು ಸುಮ್ಮನೆ ರೀ, ಯಾವುದು ಬೇಡ. ನಾನು ಆರಾಮಾಗಿ ನಮ್ಮ ಅಪ್ಪ ನಮ್ಮ ಅಮ್ಮ ಜೊತೆ ಇರ್ತೀನಿ, ಅವ್ರು ನೋಡಿಕೊಂಡು. ನನಗೆ ಮದುವೆ ಗಿದ್ವೆ ಏನೂ ಬೇಕಾಗಿಲ್ಲ ತಾತ, ನಂಗೆ ಇಂಟ್ರೆಸ್ಟ್ ಇಲ್ಲ ತಾತ ಮದುವೆ ಬಗ್ಗೆ.
ನೀನು ಬಿಟ್ಟರು ನಿಮ್ಮ ಅಣ್ಣ ವಿಜಯ್ ಬಿಡಬೇಕಲ್ಲಮ್ಮ. ಹಾಂ, ಬಿಡಬೇಕಲ್ಲ. ಅವನಿಗೆ ಗೊತ್ತಿಲ್ಲ ನೀನು ಇಲ್ಲಿರೋದು. ಗೊತ್ತಿದ್ದರೆ ಅದ್ರಾಗೂ ನೀನು ಪೊಲೀಸ್ ಆಗಿರೋ ವಿಷಯನೂ ಗೊತ್ತಿಲ್ಲ. ಗೊತ್ತಾದರೆ ಅದೇನು ಗಲಾಟೆ ಮಾಡ್ತಾನೋ ಏನೋ. ನಂಗಂತೂ ಇಲ್ಲಿಗೆ ಬಂದಾಗೆಲ್ಲ ಅವನದೇ ಚಿಂತೆ, ಎಷ್ಟು ಗಲಾಟೆ ಮಾಡ್ತಾನೋ ಎಷ್ಟು ನೋವು ತಿಂತಾನೋ ಅಂತ. ಗಲಾಟೆ ಮಾಡಿದ್ರೆ ಸಹಿಸ್ಕೊಬೋದು, ಅವ್ನು ನೋವು ತಿಂದರೆ ನನ್ನ ಕೈಲಿ ಸಹಿಸ್ಕೊಳಕ್ಕಾಗಲ್ಲಮ್ಮ.
ನೀವೆಲ್ಲ ವಿಜಯಣ್ಣನ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾ ಇರೋದು ನೋಡಿದ್ರೆ ನಂಗೆ ವಿಜಯಣ್ಣನ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ ತಾತ. ವಿಜಯಣ್ಣನ ಬಗ್ಗೆ ಮಾತಾಡ್ಬೇಡಿ, ಸುಮ್ಮನೆ ರೀ.
ತಿನ್ನಮ್ಮ ತಿನ್ನು, ಹೋಗಿ ಬೇಗ ಕೆಲಸ ಮುಗಿಸ್ಕೊಂಬ ಹೋಗಮ್ಮ.
ಅಮ್ಮ, ಇವತ್ತೇನೋ ಒಂದು ದಿವಸ ನೀವಿದ್ದೀರಾ ಬೇಗ ಬಾ ಅಂತೀರಾ, ನಾಳೆ ಎಲ್ಲ ನನ್ನನ್ನು ಯಾರಮ್ಮ ಕರೀತಾರೆ ಬೇಗ ಬಾ ಬೇಗ ಬಾ ಮನೆಗೆ ಅಂತ? ಹಾಂ, ಅಯ್ಯೋ ನನ್ನ ಮುದ್ದು ಪೆತ್ತಿ ಅಮ್ಮ, ತಿರುಗಿ ಯೋಚನೆ ಮಾಡ್ತಾ ಇದೀಯಾ? ನಾನು ತಮಾಷೆಗೆ ಹೇಳ್ದೆ, ಸುಮ್ಮನೆ ಇರು. ನೀನು ಇಷ್ಟೊಂದು ಸೆನ್ಸಿಟಿವ್ ಅಂತ ಪದೇ ಪದೇ ಪ್ರೂವ್ ಮಾಡ್ಕೊತಾ ಇದೀಯಾ ನನ್ನ ಹತ್ರ. ಹಾಂ, ಬಿ ಸ್ಟ್ರಾಂಗ್, ಸ್ಟ್ರಾಂಗ್ ಆಗಿರ್ಬೇಕಮ್ಮ ನೀನು, ಎಷ್ಟೊಂದು ಸೆನ್ಸಿಟಿವ್ ಆಗಬಾರ್ದು. ಅಮ್ಮ ತುಂಬ ಸೆನ್ಸಿಟಿವ್ ಅಂತ ನಿಮ್ಗೆ ಗೊತ್ತಿಲ್ವೇನೆ ತರಳೆ? ಆಂಟಿ ಬೇಗ ಬೇಗ ಊಟ ಮಾಡಿಸ್ಬಾ ನನಗೆ. ಓ, ಇವಳು ಚಿಕ್ಕ ಮಗು, ಇವಳಿಗೆ ನಾನೇ ಊಟ ಮಾಡಿಸ್ಬೇಕು. ಪರವಾಗಿಲ್ಲ, ಊಟ ಮಾಡಿಸಿ ಆಂಟಿ.